ಪೂರ್ವಜರ ವಿಶ್ವಾಸದ ಪ್ರತೀಕ,
ವಕ್ಫು ನಮ್ಮ ಪೂರ್ವಿಕರ ವಿಶ್ವಾಸದ ಪ್ರತೀಕ,
ಸೃಷ್ಟಿಕರ್ತನ ಮೇಲಿದ್ದ ಪ್ರೀತಿಯ ಸ್ವರೂಪ.
ಸೃಷ್ಟಿಕರ್ತನ ಮೇಲಿನ ಪ್ರೀತಿಯ ಸ್ವರೂಪ.
ಜೀವ ಪಣಕ್ಕಿಟ್ಟಾದರೂ ವಕ್ಫು ರಕ್ಷಿಸುವೆವು.
ಜೀವ ಪಣಕ್ಕಿಟ್ಟಾದರೂ ವಕ್ಫು ರಕ್ಷಿಸುವೆವು. ಇಲ್ಲ.
ಇಲ್ಲ, ನಾವು ಒಪ್ಪಲ್ಲ.
ಇಲ್ಲ, ನಾವು ಒಪ್ಪಲ್ಲ.
ಅಧಿಕಾರಶಾಹಿ ಶತ್ರುಗಳೇ,
ಕೇಳಿ ಅಧಿಕಾರಿಶಾಹಿ ಶತ್ರುಗಳೇ,
ಸಲಾಹುದ್ದೀನ್ನ ಅನುಯಾಯಿಗಳು ನಾವು.
ಸಲಾಹುದ್ದೀನ ಅನುಯಾಯಿಗಳು ನಾವು.
ನಮಗೆ ಸೇರಿದ ಎಲ್ಲವನ್ನು,
ನಮಗೆ ಸೇರಿದ ಎಲ್ಲವನ್ನು,
ನಮ್ಮ ಹಕ್ಕುಗಳನ್ನು ಕಬಳಿಸಿದ್ದನ್ನು,
ನಮ್ಮ ಹಕ್ಕುಗಳನ್ನು ಕಬಳಿಸಿದ್ದನ್ನು
ಯಾವುದನ್ನು ಮರೆತಿಲ್ಲ,
ಯಾವುದನ್ನು ಮರೆತಿಲ್ಲ,
ದುಷ್ಟರನ್ನು ಮರೆಯಲ್ಲ,
ದುಷ್ಟರನ್ನು ಮರೆಯಲ್ಲ,
ಮರಳಿ ಪಡೆಯುವೆವು ಅವುಗಳೆಲ್ಲ.
ಮರಳಿ ಪಡೆಯುವೆವು ಅವುಗಳೆಲ್ಲ.
ವಕ್ಫ್ ಆಸ್ತಿಗಳನ್ನು ಕಬಳಿಸಲು
ವಕ್ಫು ಆಸ್ತಿಯನ್ನು ಕಬಳಿಸಲು
ನಿಮ್ಮಯ ಸಂಚು ಆಗಿದೆ ಬಯಲು.
ನಿಮ್ಮಯ ಸಂಚು ಆಗಿದೆ ಬಯಲು.
ಖಂಡಿತ ನಿಮಗೆ ಸಿಗಲಿದೆ ಉತ್ತರ.
ಖಂಡಿತ ನಿಮಗೆ ಸಿಗಲಿದೆ ಉತ್ತರ.
ನಿಮ್ಮಯ ತಪ್ಪಿಗೆ ಕ್ಷಮೆಯೇ ಇಲ್ಲ.
ನಿಮ್ಮಯ ತಪ್ಪಿಗೆ ಮಿಸ್ಟರ್ ಮೋದಿ ಅಮಿತ್ ಶಾ,
ವಕ್ಫ್ ಆಸ್ತಿ ಯಾರಪ್ಪನದಲ್ಲ,
ವಕ್ಫು ಆಸ್ತಿ ಯಾರಪ್ಪನದಲ್ಲ,
ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ,
ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ,
ನಿರ್ವಹಣೆಗೆ ಮಾತ್ರ ಸಿಕ್ಕಿದ ಜವಾಬ್ದಾರಿ.
ನಿರ್ವಹಣೆಗೆ ಮಾತ್ರ ಸಿಕ್ಕಿದ ಜವಾಬ್ದಾರಿ.
ಹೇಗೆ ಅಕ್ರಮವಾಗಿ ಕಬಳಿಸುವಿರಿ?
ಹೇಗೆ ಅಕ್ರಮವಾಗಿ ಕಬಳಿಸಿ ಆಂದೋಲನದ ಮೂಲಕವೇ ಪರಿಹಾರ.
ಪರಿಹಾರ ನಮ್ಮ ದೇಹದಲ್ಲಿ ಉಸಿರಾಡುವವರೆಗೂ ಹಗಲುಗನಸು ಕಾಣುವುದನ್ನು ಬಿಟ್ಟು ಬಿಡಿ.
ಟೀಚರೇ, ಹಗಲು ಕನಸು ಕಾಣುವುದನ್ನು ಬಿಟ್ಟು ಬಿಡಿ.
ವಕ್ಫ್ ಅಲ್ಲಾಹನಿಗೆ ಸಮರ್ಪಿತ ಸಂಪತ್ತು,
ವಕ್ಫು ಅಲ್ಲಾಹನಿಗೆ ಸಮರ್ಪಿತ ಸಂಪತ್ತು,
ಸೇರಿದೆ ನಿಮ್ಮದೆಲ್ಲ.
ಹೆಸರು ಸೇರಿದೆ ನಿಮ್ಮದೆಲ್ಲ.
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಕೇಂದ್ರ ಸರ್ಕಾರ ಜಾರಿಗೊಳಿಸಲು ಹೊರಟಿರುವಂತಹ ವಕ್ಫ್ ತಿದ್ದುಪಡಿ ಮಸೂದೆ ಏನಿದೆಯೋ ಇದನ್ನ ವುಮೆನ್ ಇಂಡಿಯಾ ಮಹಿ ಮೂವ್ಮೆಂಟ್ನ ಮಹಿಳೆಯರಾದ ನಾವೆಲ್ಲರೂ ತೀವ್ರವಾಗಿ ಇದನ್ನ ವಿರೋಧಿಸುತ್ತೇವೆ. ಈ ಸಂದರ್ಭದಲ್ಲಿ ಜಾರಿಗೊಳಿಸಲು ಹೊರಟಿರುವಂತಹ ಬಿಲ್ ಏನಿದೆಯೋ ಇದನ್ನ ಹರಿದು ನಾವು ಮೋದಿ ಮತ್ತು ಅಮಿತ್ ಶಾರ ಮುಖಕ್ಕೆ ಬಿಸಾಡುವುದರೊಂದಿಗೆ ನಮ್ಮ ವಿರೋಧವನ್ನು ನಾವು ಈ ಮೂಲಕ ವ್ಯಕ್ತಪಡಿಸ್ತಾ ಇದ್ದೇವೆ.
ಮಿಸ್ಟರ್ ಮೋದಿ ಅಮಿತ್ ಶಾ,
ವಕ್ಫ್ ಆಸ್ತಿ ಯಾರಪ್ಪನದಲ್ಲ,
ವಕ್ಫು ಆಸ್ತಿ ಯಾರಪ್ಪನದಲ್ಲ,
ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ,
ಅದು ಸರ್ಕಾರಕ್ಕೆ ಸೇರಿದ್ದು ಅಲ್ಲ.
ನಿರ್ವಹಣೆಗೆ ಮಾತ್ರ ಸಿಕ್ಕಿದ ಜವಾಬ್ದಾರಿ.